ಸ್ನೇಹಿತರೆ, ಇಂದು ಅತಿ ದೊಡ್ಡ ಪೌರ್ಣಮಿ, ಮಾರ್ಗಶಿರ ಮಾಸದ ಪೌರ್ಣಮಿಗೆ ವಿಶೇಷವಾದಂಥ ಸ್ಥಾನವಿದೆ. ಈ ಸಂವತ್ಸರದಲ್ಲಿ ಬರುವಂತಹ ಹನ್ನೆರಡು ಪೌರ್ಣಮಿಗಳಲ್ಲಿ ಮಾರ್ಗಶಿರ ಪೌರ್ಣಮಿ ವಿಶಿಷ್ಟವಾದಂಥದ್ದು, ಹಾಗೆ ಕೊನೆಯ ಪೌರ್ಣಮಿ ಕೂಡ ಹೌದು ಸ್ನೇಹಿತರೆ. ಇದು ತುಂಬ ಶಕ್ತಿಯುತ ಶಕ್ತಿಯುತವಾದಂತಹ ದಿನವಾಗಿರೋದ್ರಿಂದ ನಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ಒಂದು ಪರಿಹಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆಹಾರಕ್ಕೂ ಸಮಸ್ಯೆ ಆಗ್ತದೆ, ಹಣಕಾಸಿನ ಸಮಸ್ಯೆ ಆಗ್ತದೆ, ಸಾಲ ಬಾಧೆ ಆಗಿದೆ, ಮನೆಯಲ್ಲಿ ಎಲ್ಲದಕ್ಕೂ ಕೂಡ ಕಷ್ಟ ಇದೆ, ಯಾವಾಗಲೂ ಕೂಡ ಅಡುಗೆ ಮನೆಯಲ್ಲಿ ಆಹಾರ ಪದಾರ್ಥಗಳಿಗೆ ಕೊರತೆ ಆಗ್ತಾ ಇದೆ, ಹಣದ ಕೊರತೆ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಸುಖ ಶಾಂತಿ ಇಲ್ಲ, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ದಾಂಪತ್ಯ ಜೀವನದಲ್ಲಿ ವಿರಸಗಳು ಕಾಣ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ, ಗಂಡ ಹೆಂಡತಿ ನಡುವೆ ಯಾವಾಗಲೂ ಕೂಡ ಕಲಹಗಳಾಗ್ತಾ ಇದೆ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಯಾವುದ್ರಲ್ಲೂ ಕೂಡ ಏಳಿಗೆ ಇಲ್ಲ ಅಂದರೆ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರ ಸ್ನೇಹಿತರೆ ಖಂಡಿತವಾಗಿಯೂ ಅದ್ಭುತವಾದಂಥ ಫಲಿತಾಂಶವನ್ನ ಕೊಡುತ್ತೆ ಸ್ನೇಹಿತರೆ. ಗ್ಯಾಸ್ ಒಲೆಯ ಕೆಳಗಡೆ ಈ ವಸ್ತುಗಳನ್ನ ಇಡಬೇಕು. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಅದ್ಭುತವಾದಂಥ ಪರಿಹಾರ ನಾನು ತಿಳಿಸ್ಕೊಟ್ಟಂಥ ಇಷ್ಟು ಸಮಸ್ಯೆಗಳನ್ನ ಕೂಡ ಹೋಗ್ಲಾಡಿಸಿ ಅದೃಷ್ಟವನ್ನ ತಂದು ಕೊಡುತ್ತೆ. ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಮಾಡ್ಕೊಳ್ಬೇಕು. ಅದರಲ್ಲೂ ಈ ದಿನ ಮಾರ್ಗಶಿರ ಮಾಸದ ಕೊನೆಯ ಅಂದರೆ ಮಾರ್ಗಶಿರ ಪೌರ್ಣಮಿ, ಈ ಸಂವತ್ಸರದ ಕೊನೆಯ ಒಂದು ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥದ್ದು. ಹೊಸ್ತಿಲ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಈ ದಿನ ದತ್ತ ಜಯಂತಿ ಕೂಡ ಇರುವಂಥದ್ದು ವಿಶೇಷವಾದಂಥದ್ದು ಅಂತಾನೆ ಹೇಳ್ಬೋದು. ಬಹಳ ಪವರ್ಫುಲ್ ಇರುವಂಥ ಈ ಹುಣ್ಣಿಮೆ ದಿನ ಮಾಡ್ಕೊಳ್ಳುವಂಥ ಈ ಒಂದು ತಂತ್ರದಿಂದ ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಖಂಡಿತವಾಗಿ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ತಂತ್ರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ತಂತ್ರ ಕೂಡ ಬಹಳ ಪ್ರಾಮುಖ್ಯತೆಯನ್ನ ಹೊಂದಿದೆ ಸ್ನೇಹಿತರೆ. ಗ್ಯಾಸ್ ಅಂತ ಒಲೆ ಅಂದ್ರೆ ಅಡುಗೆ ಮನೆ. ಒಂದು ಮನೆ ಅಂದಮೇಲೆ ಪ್ರಧಾನವಾಗಿ ಅಡುಗೆ ಮನೆ. ಈ ಮನೆ ಒಂದು ಸುಖವಾಗಿರ್ಬೇಕು, ಸಮೃದ್ಧವಾಗಿರ್ಬೇಕು, ಕುಟುಂಬದಲ್ಲಿರುವಂಥವ್ರು ಆರೋಗ್ಯಕರವಾಗಿರ್ಬೇಕು ಅಂದ್ರೆ ಮುಖ್ಯವಾಗಿ ಪ್ರಧಾನ ಪಾತ್ರ ವಹಿಸುವಂಥದ್ದು ಅಡುಗೆ ಮನೆ. ಯಾವಾಗಲೂ ಅಷ್ಟೇ ಅಡುಗೆ ಮನೆ ಅಗ್ನಿ ಮೂಲೆಯಲ್ಲೇ ಇರಬೇಕು. ಅಡುಗೆ ಮನೆ ಯಾವುದಾದ್ರೂ ಬೇರೆ ದಿಕ್ಕಿನಲ್ಲಿ ಇತ್ತು ಅಂದರೆ ಆ ಮನೆಯಲ್ಲಿ ವಾಸ್ತುದೋಷಗಳಾಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ಉಂಟಾಗುತ್ತೆ, ಕುಟುಂಬದಲ್ಲಿ ಕಲಹಗಳು ಉಂಟಾಗುತ್ತೆ, ನೆಮ್ಮದಿ, ಸುಖ, ಶಾಂತಿ ಅನ್ನೋದು ಇರೋದಿಲ್ಲ. ಹಾಗಾಗಿ ಮುಖ್ಯವಾಗಿ ನಮಗೆ ಅಡುಗೆ ಮನೆ ಆಗ್ನೇಯ ಮೂಲೆಯಲ್ಲೇ ಇರಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ಆಧುನಿಕತೆ ಬೆಳೆದಂತೆ ಪಾತ್ರೆಗಳನ್ನು ತೊಳೆಯೋದಕ್ಕೂ ಕೂಡ ಪಕ್ಕದಲ್ಲೇ ಸಿಂಕ್ ಇರುತ್ತೆ, ಒಲೆ ಇರುತ್ತೆ, ಪಕ್ಕದಲ್ಲೇ ಸಿಂಕ್ ಇರುತ್ತೆ, ಅಲ್ಲೇ ಪಾತ್ರೆಗಳನ್ನು ತೊಳ್ಕೊಳ್ಬೇಕಾಗುತ್ತೆ, ಅಲ್ಲೇ ಅಡುಗೆ ಮಾಡಬೇಕಾಗುತ್ತೆ. ಹೀಗೆ ಎಲ್ಲ ಚಟುವಟಿಕೆಗಳು ಅಡುಗೆ ಮನೆಯಲ್ಲೇ ಈ ಅಡುಗೆಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳು ನಡೆಯೋದ್ರಿಂದ ಅಡುಗೆ ಮನೆ ಯಾವಾಗಲೂ ಕೂಡ ಶುಭ್ರವಾಗಿರೋದನ್ನು ನಾವು ನೋಡ್ಕೊಳ್ಬೇಕು. ಮುಂಚೆ ಅನಾದಿ ಕಾಲದಲ್ಲಿ ಅಂದರೆ ಹಿಂದಿನ ಕಾಲದಲ್ಲಿ ಅಡುಗೆ ಮನೆ ಒಂದು ಕಡೆ ಇದ್ದರೆ ತೊಳೆಯೋದು ಬೆಳಗೋದಕ್ಕೆ ನಾವು ಹೊರಗಡೆ ಮನೆಯಿಂದ ಹೊರಗಡೆ ಅದನ್ನು ತೊಳೆದು ಶುಭ್ರ ಮಾಡ್ಕೋತಿದ್ವಿ. ಆದರೆ ಇತ್ತೀಚಿನ ದಿನಗಳ ಆಗಲ್ಲ. ಹಾಗೆ ಜನರ ಒಂದು ಸೋಮಾರಿತನದಿಂದನೂ ಕೂಡ ಅಡುಗೆ ಮನೆಯಲ್ಲಿ ಪಾತ್ರೆಗಳು ಹಾಗೆ ಬಿದ್ದಿರುವಂಥದ್ದು, ಸಿಂಕ್ನಲ್ಲಿ ಪಾತ್ರೆಗಳು ಹಾಗೇನೆ ವಾಸನೆ ಬಿದ್ದಿರುವಂಥದ್ದು, ಸರಿಯಾಗಿ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡೇ ಇರುವಂಥದ್ದು, ಈ ರೀತಿ ಮಾಡೋದ್ರಿಂದ ಎಲ್ಲ ದಾರಿದ್ರ್ಯ ಬಂದು ಕಾಡ್ತಾ ಇರುತ್ತೆ. ಎಲ್ಲಿ ಸ್ವಚ್ಛತೆ ಇರೋ ಇರೋದಿಲ್ವೋ ಅಲ್ಲಿ ದಾರಿದ್ರ್ಯ ಇರುತ್ತೆ, ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೆ. ಹಾಗಾಗಿ ಅಡುಗೆ ಮನೆಯನ್ನು ಸಾಧ್ಯವಾದಷ್ಟು ಸ್ವಚ್ಛವಾಗಿಟ್ಕೋಬೇಕು. ಒಂದು ಮನೆ ಅಂದಮೇಲೆ ಆ ಮನೆಯಲ್ಲಿ ಲಕ್ಷ್ಮೀ ದೇವಿ ಎಲ್ಲೆಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಅಡುಗೆ ಮನೆಯಲ್ಲಿ, ಹಾಗೆ ದೇವರ ಕೋಣೆಯಲ್ಲಿ, ಅದು ಬಿಟ್ಟರೆ ನೈಋತ್ಯ ಮೂಲೆಯಲ್ಲಿ, ಈ ಮೂರು ಜಾಗದಲ್ಲಿ. ಹಾಗೆ ಹೊಸ್ತಿಲ ಬಳಿ, ಹೊಸ್ತಿಲು ಶುಭ್ರವಾಗಿರ್ಬೇಕು, ಅಡುಗೆ ಮನೆ ಶುಭ್ರವಾಗಿರ್ಬೇಕು, ಬೀರು ಕೂಡ ಶುಭ್ರವಾಗಿರ್ಬೇಕು, ದೇವರ ಕೋಣೆ ಶುಭ್ರವಾಗಿರ್ಬೇಕು, ಒಟ್ಟಾರೆಯಾಗಿ ಮನೆಯೇ ಶುಭ್ರವಾಗಿರ್ಬೇಕು. ಇದೆಲ್ಲವ ನಿಯಮಾವಳಿಗಳನ್ನ ಯಾವ ಮನೆಯಲ್ಲಿ ಗೃಹಿಣಿ ಸರಿಯಾಗಿ ಪರಿಪಾಲಿಸ್ತಾಳೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಇರುತ್ತೆ, ಹಣಕಾಸಿನ ಸಮಸ್ಯೆಗಳಿರೋಲ್ಲ, ಐಶ್ವರ್ಯ ವೈಭೋಗ ತುಂಬಿ ತುಳುಕ್ತಾ ಇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡುವಂಥ ಈ ತಂತ್ರವನ್ನು ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಳಿ. ಇದೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಎಲ್ಲ ಕೂಡ ಶುಭ್ರವಾಗಿರಲಿ. ರಾತ್ರಿ ಸಮಯ ಹನ್ನೊಂದು ಗಂಟೆಯ ನಂತರ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ತಂತ್ರವನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರದಿಂದ ನಿಮ್ಮ ಸಮಸ್ಯೆಗಳೆಲ್ಲ ಕ್ಷಣ ಮಾತ್ರದಲ್ಲಿ ದೂರವಾಗುವಂಥ ಅದ್ಭುತ ಒಂದು ಪರಿಹಾರ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಮಣ್ಣಿಂದಾಗಿರಲಿ, ಸ್ಟೀಲ್ದಾಗಿರಲಿ, ಯಾವುದಾದ್ರೂ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ, ಪ್ಲಾಸ್ಟಿಕ್ ಆದರೂ ಪರವಾಗಿಲ್ಲ. ಆ ಪ್ಲೇಟನ್ನು ತೆಗೆದುಕೊಂಡು ಅದರಲ್ಲಿ ನೀವು ಒಂದು ಏಳು ಒಣಮೆಣಸಿಕಾಯಿನ ಹಾಕಬೇಕಾಗುತ್ತೆ. ಏಳು ಒಣಮೆಣಸಿಕಾಯಿ ಹಾಕಿ, ಹಾಗೆ ಒಂದು ಸ್ಪೂನು ಕಲ್ಲುಪ್ಪನ್ನು ಹಾಕಿ, ಹಾಗೆ ಅದರ ಜೊತೆಗೆ ನಿಮ್ಮಲ್ಲಿ ಇದ್ದಿಲಿದ್ರೆ ಒಂದು ಇದ್ದಿಲನ್ನು ಹಾಕಿ, ಇದ್ದಿಲಿಲ್ಲ ಅಂದರೆ ಒಂದು ಎಲೆ, ಯಾವುದಾದ್ರೂ ಒಂದು ಎಲೆ ತೆಗೆದ್ಬಿಟ್ಟು ಕಾಡು ಕಾಡಿಗೆ ಇರುತ್ತೆ, ಕಣ್ಕಪ್ಪಿರುತ್ತೆ, ಐಲೈನರ್ ಇರುತ್ತೆ, ಯಾವುದಾದ್ರೂ ಒಂದು ಅದ್ರ ಮೇಲೆ ಸ್ವಲ್ಪ ಅದನ್ನು ಹಾಕ್ಬಿಟ್ಟು ಅದನ್ನು ಕೂಡ ಇಡುವಂಥದ್ದು. ಬಿಳಿಯ ಹೂವು, ಒಂದು ವೈಟ್ ಆಗಿರುವಂಥ ಒಂದು ಗುಲಾಬಿ ಹೂವು ಆಗಿರ್ಬೋದು, ಒಂದು ಮಲ್ಲಿಗೆ ಹೂವು ಆಗಿರ್ಬೋದು, ಅದನ್ನು ಇಡಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ನಾಣ್ಯ, ಇಷ್ಟು ಪದಾರ್ಥಗಳು ಬೇಕಾಗುತ್ತೆ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಲ್ಲುಪ್ಪು ಬೇಕಾಗುತ್ತೆ ಒಂದು ಸ್ಪೂನು, ಒಂದು ಏಳು ಕೆಂಪು ಮೆಣಸಿನಕಾಯಿ ಬೇಕಾಗುತ್ತೆ. ಹಾಗೆಯೇ ಒಂದು ಸ್ವಲ್ಪ ನಿಮಗೆ ಕಾಡಿಗೆ ಅಥವಾ ಇದ್ದಿಲ್ಲಾದರೂ ಕೂಡ ಪರವಾಗಿಲ್ಲ, ಅಷ್ಟು ಬೇಕಾಗುತ್ತೆ. ಹಾಗೆಯೇ ಅದರ ಜೊತೆಗೆ ಒಂದು ನಾಣ್ಯ, ಒಂದು ಬಿಳಿ ಹೂವು, ಇಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ತೆಗೆದುಕೊಂಡು ನೀವು ನಿಮ್ಮ ಒಂದು ಸ್ಟವ್ ಏನಿದೆ ಗ್ಯಾಸ್ ಸ್ಟವ್, ಅದರ ಕೆಳಗಡೆ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಗ್ಯಾಸ್ ಸ್ಟವ್ ಅಲ್ಲಿ ನಾವು ಅಡುಗೆ ಮಾಡ್ತೀವಿ. ಮುಂಚೆ ಹಿಂದಿನ ಕಾಲದಲ್ಲಿ ಗ್ಯಾಸ್ ಸ್ಟವ್ ಇರಲಿಲ್ಲ, ಅವಾಗ ಅಡುಗೆ ಒಲೆಯಲ್ಲೇ ನಾವು ಮಾಡಬೇಕಾಗಿತ್ತು. ಅವಾಗ ಅಡುಗೆ ಮನೆಯನ್ನು ವಾರಕ್ಕೊಮ್ಮೆ ಆದರೂ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡು ಸಗಣಿಯಿಂದ ಸಾರಿಸ್ಬಿಟ್ಟು ರಂಗೋಲಿಯನ್ನು ಇಡ್ತಾಯಿದ್ರು. ಅಲ್ಲಿ ಲಕ್ಷ್ಮೀ ಅನುಗ್ರಹ ಇರ್ತಾಯಿತ್ತು, ದಾರಿದ್ರ್ಯ ಇರ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಿಂಕ್ ಕೂಡ ಅಲ್ಲೇ ಇರುತ್ತೆ, ಸ್ಟವ್ ಕೂಡ ಅಲ್ಲೇ ಇರುತ್ತೆ, ಸ್ಟವ್ನ ಕೂಡ ಕ್ಲೀನಾಗಿ ಇಟ್ಕೊಂಡಿರಲ್ಲ, ದಾರಿದ್ರ್ಯ ಅಲ್ಲೇ ಇರುತ್ತೆ. ಇದೆಲ್ಲ ಹೋಗ್ಲಾಡಿಸ್ಕೊಳ್ಬೇಕಂದ್ರೆ ಈ ಒಂದು ಪರಿಹಾರ ಬಹಳ ಮುಖ್ಯವಾಗುತ್ತೆ. ಯಾಕಂದರೆ ಅಡುಗೆ ಮನೆ ಅಲ್ಲೇ ಅಡುಗೆ ಮನೆ ಅಲ್ಲೇ ಸಿಂಕ್ ಇರೋದ್ರಿಂದ ಯಾವಾಗಲೂ ಅಷ್ಟೇ ಸಿಂಕಲ್ಲಿ ಪಾತ್ರೆಗಳನ್ನ ರಾತ್ರಿ ಟೈಮ್ ಬಿಟ್ಟು ನೀವು ಮಲಗಬಾರ್ದು ಸ್ನೇಹಿತರೆ. ಇದರಿಂದ ದಾರಿದ್ರ್ಯ ಬಂದು ನಿಮ್ಮನ್ನು ಕಾಡೋದಕ್ಕೆ ಶುರುವಾಗುತ್ತೆ.
ಹಾಗಾಗಿ ಸಿಂಕಲ್ಲಿ ಪಾತ್ರೆ ಎಲ್ಲ ತೊಳೆದಿರಿ, ಅಡುಗೆ ಮನೆ ಏನಿರುತ್ತೆ ಎಲ್ಲ ಕ್ಲೀನ್ ಮಾಡ್ಕೊಂಡಿರಿ, ಸ್ಟವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ಒಂದು ಪ್ಲೇಟಲ್ಲಿ ಎಲ್ಲ ವಸ್ತುಗಳನ್ನು ಹಾಕ್ಕೊಂಡು ಮನೆಯ ಪೂರ್ತಿ ಓಡಾಡಬೇಕಾಗತ್ತೆ. ಸಂಪೂರ್ಣ ಮನೆಯ ಮೂಲೆ ಮೂಲೆಗಳಿಗೂ ರೂಮ್ ರೂಮ್ಗಳಿಗೂ ಓಡಾಡಿ ಅನಂತರವಾಗಿ ಈ ಒಂದು ಪ್ಲೇಟನ್ನು ತೆಗೆದುಕೊಂಡು ಗ್ಯಾಸ್ ಸ್ಟವ್ ಕೆಳಗಡೆ ಇಡಬೇಕು. ಇನ್ನೇನು ಎಲ್ಲರೂ ಮಲ್ಕೊಂಡಿದ್ದಾರೆ, ಹನ್ನೊಂದು ಗಂಟೆ ನಂತರನೇ ಮಾಡ್ಕೊಳ್ಬೇಕು ಇದು. ಎಲ್ಲರೂ ನಿದ್ರಿಸ್ತಾ ಇದ್ದಾರೆ, ಮತ್ತೆ ಯಾರು ಅಡುಗೆ ಮನೆಗೆ ಬರೋದಿಲ್ಲ, ನೀವು ಕೂಡ ಅಡುಗೆ ಮನೆಗೆ ಹೋಗೋದಿಲ್ಲ ಅನ್ನುವಂಥ ನೋಡಿಕೊಂಡು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕು. ಇದೇ ಮಾಡಿದ್ಮೇಲೆ ನೀವು ಅಡುಗೆ ಮನೆಗೆ ಹೋಗಬಾರ್ದು, ಬೆಳಗ್ಗೆ ತನಕ ಈ ವಸ್ತುನ ಅಲ್ಲೇ ಬಿಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ದಾರಿದ್ರ್ಯ ದೇವತೆ ಅನ್ನೋದು ಇರೋದಿಲ್ಲ, ನಿಮ್ಮ ಮನೆಯಲ್ಲಿ ದರಿದ್ರ ಇರೋದಿಲ್ಲ. ಈ ಕೆಂಪು ಮೆಣಸಿನಕಾಯಿ, ಉಪ್ಪು, ಹಾಗೆಯೇ ಈ ಕಾಡಿಗೆ ಇದೆಲ್ಲ ಏನಿರುತ್ತೆ ಇದೆಲ್ಲ ಕೂಡ ದಾರಿದ್ರ್ಯ ದಾರಿದ್ರ್ಯ ದೇವತೆಗೆ ಬಹಳ ಪ್ರಿಯಕರವಾದಂಥದ್ದು. ಅದನ್ನು ಸ್ವೀಕರಿಸ್ಕೊಂಡು ಅದರ ಸಮೇತವಾಗಿ ಆ ತಾಯಿ ಹೊರ ಹೋಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಅದನ್ನೆಲ್ಲ ಎತ್ಕೊಂಡು ಹೋಗೋದಿಲ್ಲ, ಅದರ ಸಮೇತವಾಗಿ ಅದರ ಒಂದು ಸ್ವಾದವನ್ನು ತೆಗೆದುಕೊಂಡು ಈ ಮನೆಯಿಂದ ಹೊರಟೋಗ್ತಾಳೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ತಂತ್ರವನ್ನು ಮಾಡಿಕೊಂಡು ಪ್ಲೇಟಲ್ಲಿ ಇಷ್ಟು ವಸ್ತುಗಳನ್ನು ಹಾಕಿ ಸ್ಟವ್ ಕೆಳಗಡೆ ನೀವು ಇಟ್ಟುಬಿಡಿ. ಮರುದಿನ ಬೆಳಗ್ಗೆ ಶೀಘ್ರವಾಗಿ ಎದ್ದು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರನ್ನು ತೆಗೆದುಕೊಳ್ಳಿ. ಒಂದು ಪ್ಲಾಸ್ಟಿಕ್ ಕವರನ್ನು ತೆಗೆದುಕೊಂಡು ಎಲ್ಲ ವಸ್ತುಗಳನ್ನು ನೀವು ಆ ಕವರ್ ಒಳಗಡೆ ಹಾಕ್ಕೊಳ್ಳಿ. ಒಂದು ರೂಪಾಯಿ ನಾಣ್ಯ ಮಾತ್ರ ಹಾಕ್ಬೇಡಿ, ಒಂದು ರೂಪಾಯಿ ನಾಣ್ಯವನ್ನು ತೆಗೆದಿಟ್ಕೊಳ್ಳಿ. ಈ ಒಂದು ಕಲ್ಲು, ಉಪ್ಪು, ಹಾಗೆ ಒಣಮೆಣಸಿಕಾಯಿ, ಕಾಡಿಗೆ, ಹಾಗೆಯೇ ಹೂವು ಇದನ್ನೆಲ್ಲ ಹಾಕ್ಕೊಂಡು ಎಲ್ಲಾದರೂ ಹರಿಯೋ ನೀರಿಗೆ ತೆಗೆದುಕೊಂಡು ಹೋಗಿ ಬಿಡಬೇಕಾಗುತ್ತೆ ಸ್ನೇಹಿತರೆ. ಹರಿಯೋ ನೀರಿಗೆ ಅದು ಕೊಚ್ಕೊಂಡು ಹೋಗೋ ಥರ ಇರಬೇಕು, ಅಲ್ಲಿ ತೊಗೊಂಡೋಗಿ ಬಿಟ್ಬಿಡಿ ಆ ಆ ವಸ್ತುಗಳನ್ನು. ಈ ಒಂದು ರು ನಾಣ್ಯವನ್ನು ಎಲ್ಲಾದರೂ ಪಕ್ಕದಲ್ಲಿ ಯಾವುದಾದ್ರೂ ಒಂದು ದೇವಾಲಯ ಇದ್ದರೆ ಅದರಲ್ಲಿ ಹುಂಡಿಗೆ ಹಾಕ್ಬಿಡಿ, ಅಥವಾ ಯಾರಾದರೂ ಬಡಬಗ್ಗರಿದ್ರೆ ಅವರಿಗೆ ದಾನವನ್ನಾಗಿ ಕೊಟ್ಬಿಡಿ ಸ್ನೇಹಿತರೆ. ಈ ರೀತಿ ಮಾಡಿ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ, ಹಣದ ಯೋಗ ಕೂಡಿ ಬರುತ್ತೆ, ಐಶ್ವರ್ಯವಂತರಾಗ್ತೀರಾ. ಯಾವುದೇ ರೀತಿ ಸಂಕಷ್ಟಗಳಿರೋದಿಲ್ಲ ಇರೋದಿಲ್ಲ, ಮನೆಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಖಂಡಿತ ಅಮಾವಾಸ್ಯೆ ಪೌರ್ಣಮಿ ದಿನ ಈ ಪ್ರಕಾರದಲ್ಲಿ ನೀವೊಂದು ತಂತ್ರವನ್ನು ಮಾಡಿಕೊಳ್ಳೇಬೇಕು ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ. ಈ ತಂತ್ರವನ್ನು ಮಾಡಿದ ನಂತರ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನು ನೋಡ್ತೀರಾ. ಅದೃಷ್ಟ ಕೂಡಿ ಬರುತ್ತೆ, ಹಣಕ್ಕೆ ಕೊರತೆ ಇರೋದಿಲ್ಲ, ಆಹಾರಕ್ಕೂ ಕೂಡ ಕೊರತೆ ಇರೋದಿಲ್ಲ, ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ಇರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಸಾಧ್ಯವಾದಷ್ಟು ಮನೆಯಲ್ಲಿ ಇಷ್ಟೆಲ್ಲ ನೀವು ಪಾಲನೆಗಳನ್ನು ಮಾಡ್ಕೊಳ್ಳಿ, ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ, ಅದೃಷ್ಟ ಖಂಡಿತವಾಗಿ ಕೂಡಿ ಬರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.